ನಮಸ್ಕಾರ, ನನ್ನ ಹೆಸರು ಈಶ್ವರ್ ಆದಿ ಅಂತೇಳಿ. ನಾನು ಇವತ್ತು ಒಂದು ಕವನವನ್ನು ವಾಚನ ಮಾಡಲು ಇಷ್ಟಪಡ್ತಿದ್ದೇನೆ. ಆ ಕವನದ ಶೀರ್ಷಿಕೆ ಹೆಸರು ನನ್ಯಾಕೆ ಹೀಗಿಟ್ಟೆ. ನನ್ಯಾಕೆ ಹೀಗಿಟ್ಟೆ. ಓ ಬದುಕೆ ನನ್ಯಾಕೆ ಹೀಗಿಟ್ಟೆ, ಎಷ್ಟೋ ಆಸೆ ಕನಸು ಕೊಟ್ಟೆ. ಓ ಬದುಕೆ ನನ್ಯಾಕೆ ಹೀಗಿಟ್ಟೆ, ಎಷ್ಟೋ ಆಸೆ ಕನಸು ಕೊಟ್ಟೆ. ದಿನವಿಡೀ ಹೋರಾಟವನ್ನಿಟ್ಟು ಶ್ರಮಕ್ಕೆ ಫಲವಿಲ್ಲ ಎಂದು ಬಿಟ್ಟೆ. ದಿನವಿಡೀ ಹೋರಾಟವನ್ನಿಟ್ಟು ಶ್ರಮಕ್ಕೆ ಫಲವಿಲ್ಲ ಎಂದು ಬಿಟ್ಟೆ. ಕಷ್ಟ ಸುಖದ ಕಾಟ ಕೊಟ್ಟೆ, ತಪ್ಪಿಸಿಕೊಳ್ಳದ ಕವಲು ಇಟ್ಟೆ. ಆಯ್ಕೆ ಮಾಡುವ ಗೊಂದಲ ಇಟ್ಟು, ಆಯ್ಕೆ ಮಾಡುವ ಗೊಂದಲ ಇಟ್ಟು, ಏಳು ಬೀಳು ನಿನ್ನದೇ ಎಂದು ಬಿಟ್ಟೆ, ಏಳು ಬೀಳು ನಿನ್ನದೇ ಎಂದು ಬಿಟ್ಟೆ. ದುಡಿಮೆಗೆ ತಕ್ಕ ಸಂಬಳ ಕೊಟ್ಟೆ, ಎರಡು ದಿನದ ಖರ್ಚಿಗೆ ಮೀಸಲಿಟ್ಟೆ. ದುಡಿಮೆಗೆ ತಕ್ಕ ಸಂಬಳ ಕೊಟ್ಟೆ, ಎರಡು ದಿನದ ಖರ್ಚಿಗೆ ಮೀಸಲಿಟ್ಟೆ. ಮಿಕ್ಕಿದ ಜೀವನಕ್ಕೆ ಸಾಲವ ಕೊಟ್ಟು ಸಾಲಕ್ಕೆ ಪ್ರತಿ ಸಾಲ ನಿನ್ನದೇ ಎಂದು ಬಿಟ್ಟೆ. ಮಿಕ್ಕಿದ ಜೀವನಕ್ಕೆ ಸಾಲವ ಕೊಟ್ಟು ಸಾಲಕ್ಕೆ ಪ್ರತಿ ಸಾಲ ನಿನ್ನದೇ ಎಂದು ಬಿಟ್ಟೆ. ಕನಸುಗಳ ಬೆನ್ನತ್ತಿ ಓಡುವ.